1,000 ಚಾಲಕರಿಗೆ ಉಚಿತವಾಗಿ ಅಪಘಾತ ವಿಮೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಏನಾದ್ರೂ ಆಟೋ, ಕ್ಯಾಬ್ ಮತ್ತು ಆಂಬುಲೆನ್ಸ್ ಚಾಲಕರಾಗಿದ್ದೀರಾ? ಮೊದಲು ನನ್ನ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಮತ್ತು ನನ್ನ ಪೇಜ್ ಅನ್ನ ಫಾಲೋ ಮಾಡ್ಕೊಳ್ಳಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಕ್ಷಿತ್ ಮಾತಾಡ್ತಿದ್ದೀನಿ. ನಾನಿವತ್ತಿದ್ದೀನಿ ಕರ್ನಾಟಕ ಜನಸೈನ್ಯ ಜಿಲ್ಲಾಧ್ಯಕ್ಷರಾದಂತಹ ರಕ್ಷಿತ್ ಕರಿಮಣ್ಣೆ ಅವರ ಜೊತೆ.
ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕದಿಂದ ರಕ್ಷಿತ್ ಕರಿಮಣ್ಣೆ ಮಾತಾಡ್ತಾ ಇರೋದು. 30ನೇ ತಾರೀಕು 11/2025 ಬೆಳಗ್ಗೆ ಸುಮಾರು 11 ಗಂಟೆಗೆ 1,000 ಜನಕ್ಕೆ ಆಟೋ ಡ್ರೈವರ್ ಮತ್ತು ಆಂಬುಲೆನ್ಸ್ ಡ್ರೈವರ್ ಮತ್ತು ಟ್ಯಾಕ್ಸಿ ಡ್ರೈವರ್ಗೆ ಉಚಿತವಾಗಿ 10 ಲಕ್ಷದ ಬಾಂಡ್ ಮಾಡಿಕೊಡಲಾಗಿದೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ವೃತ್ತದಲ್ಲಿ ಬರಬೇಕೆಂದು ಈ ಮೂಲಕ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಈ ಡ್ರೈವರ್ಗಳಿಗೆ ಶೇರ್ ಮಾಡೋ ಮೂಲಕ ತಾವೆಲ್ಲರೂ ಕೈ ಜೋಡಿಸಬೇಕು ಸುರಕ್ಷತೆಯ ಕನ್ನಡ ರಾಜ್ಯೋತ್ಸವಕ್ಕೆ ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀನಿ. ನಮಸ್ತೆ.